ನಮಸ್ತೆ ಸ್ನೇಹಿತರೆ, ಪ್ರಿಯಾಂಕಾ ಗಾಂಧಿ ವಾದ್ರಾ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿಯಾದ ಮೊಟ್ಟ ಮೊದಲ ಚುನಾವಣೆಯಲ್ಲಿ ಭರ್ಜರಿ ಜಯಭೇರಿ ಬಾರಿಸುವ ಮುಖಾಂತರ ಸಂಸತ್ನ ಪ್ರವೇಶ ಮಾಡ್ತಿದ್ರೆ. ಈ ಮುಖಾಂತರ ಪ್ರಿಯಾಂಕಾ ಗಾಂಧಿ ವಾದ್ರಾ 20 ವರ್ಷಗಳ ಸುದೀರ್ಘ ರಾಜಕೀಯದಲ್ಲಿದ್ದರೂ ಕೂಡ ಚುನಾವಣಾ ರಾಜಕೀಯಕ್ಕೆ ಅವರು ಎಂಟ್ರಿ ಆಗಿರಲಿಲ್ಲ. ಈ ಮುಖಾಂತರ ರಾಯ್ಬರೇಲಿ ಮತ್ತು ಅಣ್ಣನ ಕ್ಷೇತ್ರನಾದಂಥ ರಾಹುಲ್ ಗಾಂಧಿ ಅವರ ಕ್ಷೇತ್ರವಾಗಿದ್ದಂಥ ಅಮೇಥಿಯಲ್ಲಿ ತಮ್ಮ ಪ್ರಚಾರ ಕಾರ್ಯವನ್ನು ನಡೆಸ್ತಾ ಇದ್ರು. ಬಟ್ ಅವರು ಚುನಾವಣಾ ರಾಜಕೀಯಕ್ಕೆ ಡೈರೆಕ್ಟಾಗಿ ಎಂಟ್ರಿ ಆಗಿರಲಿಲ್ಲ. ಬಟ್ 2024ರ ರಾಹುಲ್ ಗಾಂಧಿ ಅವರ ಕ್ಷೇತ್ರವನ್ನು ಬಿಟ್ಟುಕೊಟ್ಟ ನಂತರ ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ಅವರು ರಾಜೀನಾಮೆ ಘೋಷಿಸಿದ ನಂತರ ಅವರು ರಾಯ್ಬರೇಲಿ ಕ್ಷೇತ್ರದಿಂದ ಕೂಡ MP ಆಗಿದ್ದರು. ಈ ಮುಖಾಂತರ ರಾಯ್ಬರೇಲಿ ಕ್ಷೇತ್ರವನ್ನು ಹಾಗೆ ಉಳಿಸಿಕೊಂಡು ವಯನಾಡು ಲೋಕಸಭಾ ಕ್ಷೇತ್ರದಿಂದ ರಾಜೀನಾಮೆಯನ್ನು ಕೊಟ್ಟಿದ್ದರು. ಈ ಮುಖಾಂತರ ವಯನಾಡು ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಸ್ಪರ್ಧೆ ಮಾಡಿದ್ರು. ಈ ಮುಖಾಂತರ ಅವರ ಪ್ರತಿಸ್ಪರ್ಧಿಯಾಗಿ CPIನ sathyan mokery ಮತ್ತು BJPಯ ಅಭ್ಯರ್ಥಿಯಾಗಿ navya haridas ಅವರು ಸ್ಪರ್ಧೆ ಮಾಡಿದ್ರು. ಈ ಮುಖಾಂತರ ತ್ರಿಕೋನ ಸ್ಪರ್ಧೆಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರು, ಅದರಲ್ಲೂ ಕೂಡ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ವತಿಯಿಂದ ಪ್ರಿಯಾಂಕಾ ಗಾಂಧಿ ಅವರು ಬರೋಬ್ಬರಿ ಚಲಾವಣೆ ಆಗಿರುವಂತಹ ಒಟ್ಟು ಮತದಲ್ಲಿ 64.99, ಬರೋಬ್ಬರಿ 65% ಮತಗಳಿಕೆಯ ಮುಖಾಂತರ ಅತಿದೊಡ್ಡ ಗೆಲುವನ್ನು ಪಡೆಯುವಲ್ಲಿ ಮೊಟ್ಟ ಮೊದಲ ಚುನಾವಣೆಯಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಮುಖಾಂತರ ಪ್ರಿಯಾಂಕಾ ಗಾಂಧಿ ಅವರು ತಮ್ಮ ಪ್ರತಿಸ್ಪರ್ಧಿಯಾಗಿರುವಂತಹ sathyan mokery ಮತ್ತು BJPಯ navya haridas ಅವರ ವಿರುದ್ಧ 4,10,931 ಮತಗಳ ಒಂದು ಡಿಫ್ರೆನ್ಸಿಂದ 4,10,931 ಒಂದು ಗೆಲುವಿನ ಅಂತರದ ಮುಖಾಂತರ ವಯನಾಡು ಲೋಕಸಭಾ ಕ್ಷೇತ್ರದಿಂದ ಅವರು MP ಆಗಿ ಆಯ್ಕೆಯಾಗಿದ್ದಾರೆ. ಈ ಮುಖಾಂತರ ಮೊಟ್ಟ ಮೊದಲ ಚುನಾವಣಾ ರಾಜಕೀಯದಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಅಂತ ಹೇಳ್ಬೋದು. ಈ ಮುಖಾಂತರ ಇಂದಿರಾ ಗಾಂಧಿಯ ಒಂದು ಮುಖಚಹರೆಯನ್ನು ಹೊಂದಿರುವಂತಹ ಪ್ರಿಯಾಂಕಾ ಗಾಂಧಿ ಅವರು ಈ ರಾಜಕೀಯ ಭವಿಷ್ಯವನ್ನು ಆರಂಭಿಸ್ತಾ ಇದ್ದಾರೆ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಈ ಮುಖಾಂತರ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪ್ರಿಯಾಂಕಾ ಗಾಂಧಿ ಅವ್ರನ್ನ ಯಾವ ರೀತಿಯಾದಂತಹ ಒಂದು ರಾಜಕೀಯ ವಲಯದಲ್ಲಿ ಅವರನ್ನು ಪ್ರೊಜೆಕ್ಟ್ ಮಾಡ್ಬೋದು ಅನ್ನುವಂಥದ್ದನ್ನ ಕಾದು ನೋಡಬೇಕಾಗುತ್ತೆ. ಯಾಕಂದರೆ ಅವರ ಅಣ್ಣನಾಗಿರುವಂತಹ ರಾಹುಲ್ ಗಾಂಧಿ ಅವರು ಕೂಡ ತಮ್ಮ ತಾಯಿ ಕ್ಷೇತ್ರವನ್ನು ರಾಯ್ಬರೇಲಿ ಕ್ಷೇತ್ರನ ಪ್ರತಿನಿಧಿಸಿದ್ರು. ಅಲ್ಲೂ ಕೂಡ ಅವರು MP ಆಗಿ ಆಯ್ಕೆಯಾಗಿದ್ದಾರೆ. ಬಟ್ ಮೊಟ್ಟ ಮೊದಲ ಬಾರಿಗೆ ಇಂದಿರಾ ಗಾಂಧಿಯವರ ಮುಖಚೆಹರೆಯನ್ನು ಹೊಂದಿರುವಂತಹ, ತನ್ನ ಅಜ್ಜಿಯ ಮುಖಚೆಹರೆಯನ್ನು ಹೊಂದಿರುವಂತಹ ಪ್ರಿಯಾಂಕಾ ಗಾಂಧಿ ಅವರು ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂಥ ಚುನಾವಣಾ ರಾಜಕೀಯಕ್ಕೆ ಎಂಟ್ರಿ ಆಗಿರೋದು ಇದೇ ಮೊದಲು. ಈ ಮೊಟ್ಟ ಮೊದಲ ಚುನಾವಣೆಯಲ್ಲಿ ಅವರು ಭರ್ಜರಿ ಜಯಗಳಿಸುವ ಮುಖಾಂತರ ಎಲ್ಲೋ ಒಂದು ರೀತಿಯಾದಂತಹ ತಾನು ಕೂಡ ರಾಜಕೀಯದಲ್ಲಿ ರಾಜಕೀಯವನ್ನು ಬಲ್ಲೆ ಅಥವಾ ತಾನು ಕೂಡ ರಾಜಕೀಯದಲ್ಲಿ ಏನಾದರೂ ಸಾಧನೆ ಮಾಡ್ಬೋದು ಅನ್ನುವಂತಹ ಒಂದು ಕನಸನ್ನು ಹೊತ್ಕೊಂಡು ಸೊ ವಯನಾಡು ಲೋಕಸಭಾ ಕ್ಷೇತ್ರದಿಂದ ಅವರು MP ಆಗಿ ಆಯ್ಕೆಯಾಗಿದ್ದಾರೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ನ ಒಂದು soniya gandhi ಮತ್ತು ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಟರೆ ಪರಮೋಚ್ಚ ನಾಯಕರಲ್ಲಿ ಕೂಡ ಇವರು ಕೂಡ ಇರ್ತಾರೆ. ಸೊ ಮುಂದಿನ ದಿನಗಳಲ್ಲಿ ಏನಾದರೂ ಪ್ರಧಾನಿ ಹುದ್ದೆಗೆ ಏನಾದ್ರು ಏರುವಂಥ ಅವಕಾಶ ಇದೆಯಾ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ ಸ್ನೇಹಿತರೆ. ಸೊ ಪ್ರಿಯಾಂಕಾ ಗಾಂಧಿ ಅವರು 1972 ಜನವರಿ 12 ದೆಹಲಿಯಲ್ಲಿ ಜನಿಸ್ತಾರೆ. ಇವರ ತಾಯಿ soniya gandhi, ತಂದೆ ರಾಜೀವ್ ಗಾಂಧಿ. ಬಟ್ ಇವರ ಅಣ್ಣ ರಾಹುಲ್ ಗಾಂಧಿ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ. ಸೊ 1997ರಲ್ಲಿ ಇವರು ರಾಬರ್ಟ್ ವಾದ್ರಾ ಅವ್ರನ್ನ ಮದುವೆ ಆಗ್ತಾರೆ. ತದನಂತರ 2007ರಿಂದನೂ ಕೂಡ ಆ್ಯಕ್ಟಿವ್ ಆಗಿ ಪಾಲಿಟಿಕ್ಸಲ್ಲಿದ್ದರೂ ಕೂಡ 2007ರಲ್ಲಿ ಅವರು ರಾಜಕೀಯಕ್ಕೆ ಎಂಟ್ರಿ ಆದರೂ ಕೂಡ ಯಾವುದೇ ರೀತಿಯ ಚುನಾವಣೆಗೆ ಸ್ಪರ್ಧೆ ಮಾಡಿರಲಿಲ್ಲ. 2007ರಿಂದನೂ ಕೂಡ ರಾಯ್ಬರೇಲಿ ಮತ್ತು ಅಣ್ಣನ ಕ್ಷೇತ್ರನಾದಂಥ ಅಮೇಥಿ ಕ್ಷೇತ್ರದಲ್ಲಿ ಅವರು ಓಡಾಟವನ್ನು ಮಾಡಿ ಅಲ್ಲಿ ಪ್ರಚಾರ ಕಾರ್ಯವನ್ನು ತೊಡಗಿಸ್ಕೊಳ್ತಾ ಇದ್ರು. ಬಟ್ 2019ರ ಜಾನ್ವರಿಯಲ್ಲಿ ಜನರಲ್ ಸೆಕ್ರೆಟರಿಯಾಗಿ ಇವರು ಕಾಂಗ್ರೆಸ್ಗೆ ನೇಮಕ ಆಗ್ತಾರೆ. ತದನಂತರ 2022ರ ಒಂದು ವಿಧಾನಸಭಾ ಚುನಾವಣೆ ಏನಿದೆ, ಉತ್ತರ ಪ್ರದೇಶದ 2022ರ ವಿಧಾನಸಭಾ ಚುನಾವಣೆಯ ಒಂದು ನೇತೃತ್ವವನ್ನು ವಹಿಸ್ತಾರೆ. ಬಟ್ ಆದಷ್ಟು ಅಲ್ಲಿ ಯಾವುದೇ ರೀತಿಯಾದಂತಹ ಆ ಕ್ಷೇತ್ರಗಳ ಗೆಲುವಲ್ಲಿ ವಿಫಲರಾಗ್ತಾರೆ. ತದನಂತರ 2022ರ ಹಿಮಾಚಲ ಪ್ರದೇಶದ ಚುನಾವಣೆಯನ್ನು ಕೂಡ ನೇತೃತ್ವವನ್ನು ವಹಿಸಿ ಅಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ತರುವಲ್ಲಿ ಇವರ ಪಾತ್ರ ಪ್ರಮುಖವಾಗಿರುತ್ತೆ ಅಂತ ಹೇಳ್ಬೋದು. ತದನಂತರ 2024ರಲ್ಲಿ ಕೂಡ ಇವರು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಒಂದು ಸ್ಟಾರ್ ಪ್ರಚಾರಕರಾಗಿ ಎಲ್ಲ ಕಡೆಯೂ ಕೂಡ ಇವರು ಓಡಾಡ್ತಾ ಇದ್ರು. ಈ ಮುಖಾಂತರ 2024ರಲ್ಲೂ ಕೂಡ ಕೆಲವು ಕ್ಷೇತ್ರಗಳನ್ನ ಗೆಲ್ಲುವಲ್ಲಿ ಇವರು ಕೂಡ ಸಹಕಾರಿಯಾಗಿದ್ದರು. ಜೊತೆಗೆ ತನ್ನ ಅಣ್ಣನಾಗಿರುವಂತಹ rahul gandhi ಅವರ ಜೊತೆಗೆ ಕೂಡ ಭಾರತ ಜೋಡೋ ಯಾತ್ರೆಯಲ್ಲೂ ಕೂಡ ಭಾಗವಹಿಸುವ ಮುಖಾಂತರ ಎಲ್ಲ ಒಂದು ರೀತಿ ಕಾಂಗ್ರೆಸ್ಗೆ ಶಕ್ತಿ ತುಂಬುವಂಥ ಕಾರ್ಯವನ್ನು ಮಾಡಿದರು. ಬಟ್ ಈಗ ಈ ಚುನಾವಣಾ ರಾಜಕೀಯದಲ್ಲಿ wayanad ಲೋಕಸಭಾ ಕ್ಷೇತ್ರವನ್ನು ಸ್ಪರ್ಧಿಸುವ ಮುಖಾಂತರ ಒಂದು ಮೊದಲ ಹೆಜ್ಜೆ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಒಂದು ಚುನಾವಣಾ ವ್ಯವಸ್ಥೆಯಲ್ಲಿ ಅಂತ ಅನ್ನುವಂಥದ್ದು ಯಾವ ಮಟ್ಟಿಗೆ ಅವರು wayanad ಕ್ಷೇತ್ರವನ್ನು ಅಭಿವೃದ್ಧಿ ಕಾರ್ಯವನ್ನು ನಡೆಸ್ತಾರೆ ಅಥವಾ ಇವರ ಒಂದು ಪ್ರಸ್ತುತಿ ಹೇಗಿರುತ್ತೆ ಲೋಕಸಭೆಯಲ್ಲಿ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಶೇಷ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಪ್ರಯತ್ನಕ್ಕೆ ಸಹಕಾರಿಯಾಗಿ ಅಂತ ಹೇಳ್ತಾ thank you so much.